ಆತ್ಮೀಯ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತ ಕೇಳಿದ್ರೆ, ತಾಯಿ ತಂದೆ. ತಾಯಿ ತಂದೆ ಯಾಕೆ ಅಂತ ಕೇಳಿದ್ರೆ, ತಾಯಿ ತಂದೆಯವರನ್ನು ನಾವು ಈಗ ಆಶ್ರಮಕ್ಕೆ ಹಾಕುವಂತಹ, ವೃದ್ಧ ಸದನಕ್ಕೆ ಹಾಕುವಂತಹ ಎಷ್ಟೋ ಜನ ಮಕ್ಕಳಂದಿರು ಮಕ್ಕಳು ಇದ್ದಾರೆ. ಎಷ್ಟೋ ಜನ ಮಕ್ಕಳಿದ್ದಾರೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ, ತನ್ನ ತಾಯಿ ಅಥವಾ ತಂದೆಯನ್ನು ಕೊಂಡೋಗಿ ಆಶ್ರಮಕ್ಕೆ ಹಾಕುವಂತಹ ಕೆಲಸ ಯುವಕರು ಅಥವಾ ಯುವತಿಯರು ಮಾಡ್ತಾ ಇದ್ದಾರೆ. ಪ್ರೀತಿಯ ನನ್ನ ಕನ್ನಡದ ವೀಕ್ಷಕರೇ, ನಮ್ಮ ತಾಯಿ ತಂದೆ ಅಂತ ಹೇಳುವಾಗ ನಾವು ಹೆಮ್ಮೆ ಪಡಬೇಕು. ಯಾಕೆ ಅಂತ ಕೇಳಿದ್ರೆ, ಅವರು ತೀರಿ ಹೋದ ನಂತರ ಅಲ್ಲ ನಾವು ಯೋಚನೆ ಮಾಡುವುದು. ಅವರು ಇರುವ ಕಾಲದವರೆಗೆ ನಮ್ಮ ಕೈ ಕಾಲಿಗೆ ಗಟ್ಟಿ ಬಂದಂತಹ, ನಾವು ದುಡ್ಲಿಕ್ಕೆ ಆದಂತಹ ಸಂದರ್ಭದಲ್ಲಿ ನಾವು ಅವರನ್ನು ನೋಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರಯತ್ನ ಅಲ್ಲ, ಅದು ನಿಮ್ಮ ಕಡ್ಡಾಯವಾಗಿ ನೀವು ಮಾಡಲೇಬೇಕು. ನಿಮ್ಮ ಜವಾಬ್ದಾರಿ ಅಂತ ಹೇಳ್ಬೋದು. ಜವಾಬ್ದಾರಿ ಅದು ಕಡ್ಡಾಯವಾಗಿ ನೀವು ಮಾಡಲೇಬೇಕು. ಯಾಕೆಂತ ಕೇಳಿದ್ರೆ, 9 ತಿಂಗಳು ನಿಮ್ಮನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ನೋವನ್ನು ಅನುಭವಿಸಿ ತನ್ನ ತಾಯಿ ಮಕ್ಕಳನ್ನು ಹೇರುವಾಗ ಆ ತಾಯಿಗೆ ಸಾಥು ಕೊಟ್ಟದ್ದು ತಂದೆ. ಆ ತಂದೆಯು ಆ ತಾಯಿಯು ನಾವು ಸಮಾನರಾಗಿ ಕಾಣಬೇಕು. ಚಿಕ್ಕದಲ್ಲಿ ಇರ್ಬೇಕಾದಂತಹ ಸಂದರ್ಭದಲ್ಲಿ ನೀವು ಒಂದೊಂದು ಮಾಡಿದಂತಹ ಕೆಲಸ ಅವರ ಮೇಲೆಗೆ ನೀವು ಉಚ್ಚೆ ಒಯ್ದಂತಹ ಮಲಗ ನೀವು ಎರಡಕ್ಕೆ ಅಥವಾ ಎರಡಕ್ಕೆ ಒಂದಕ್ಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರು ಏನು ಮಾತನಾಡಿ, ನಿಮ್ಮ ತಾಯಿ ಅಥವಾ ತಂದೆ ಅವರಿಗೆ ವಯಸ್ಸಾಗಿ ನಡ್ಲಿಕ್ಕೆ ಆಗಲ್ಲ, ಬೆಡ್ಡಲ್ಲಿ ಏನು ಒಂದಕ್ಕೆ ಮಾಡಿದ್ರು ಅಥವಾ ಎರಡಕ್ಕೆ ಮಾಡಿ ಅಂತ ಹೇಳಿ ನೀವು ಅವರನ್ನು ಅನಾಥ ಆಶ್ರಮಕ್ಕೆ ನೀವು ಕೊಂಡೋಗಿ ಹಾಕುವಂತಹ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡಬೇಕು. ಅವರು ದುಡಿದಂತಹ ಅವರ ಜೀವನವೇ ನಿಮಗೆ ಪಣ ಹಿಡಿದಂತಹ ಅಡ ಇಟ್ಟಂತಹ ಸಂದರ್ಭ ನೀವು ಅದೆಲ್ಲ ಆಲೋಚನೆ ಮಾಡಬೇಕು. ನಾಳೆ ನಮ್ಮ ಮಕ್ಕಳು ಸಹ ನಮ್ಮನ್ನು ಕೊಂಡೋಗಿ ಅನಾಥ ಆಶ್ರಮಕ್ಕೆ ಯಾಕೆ ಬಿಡಲ್ಲ ಅಂತ ನೀವು ಸಹ ಆಲೋಚನೆ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ನಿಮ್ಮನ್ನು ನೋಡಿ ಮಕ್ಕಳು ಕಲಿತಾರೆ. ಈಗಿನ ಜನರೇಷನ್ ಅಷ್ಟೇನು ಸರಿ ಇಲ್ಲ.
ಈಗ ಎಲ್ಲವೂ ಸೋಷಿಯಲ್ ಮೀಡಿಯಾದ ಹಿಂದಕ್ಕೆ ಹೋದಂತಹ ಮಕ್ಕಳಾಗಿದ್ದಾರೆ. ನೀವು ಹೇಳ್ಬೇಡಿ ನನ್ನ ಮಕ್ಕಳು ಹಾಗೆ ಮಾಡಲ್ಲ, ಚೆನ್ನಾಗಿ ನೋಡ್ತಾರೆ. ನಿಮ್ಮ ತಾಯಿಯಂದಿರು ಸಹ ನೀವು ಕೊಂಡೋಗಿ ಅನಾಥ ಆಶ್ರಮಕ್ಕೆ ನೀವು ಹಾಕಿದ್ರಲ್ಲ, ಅದೇ ತಾಯಿ ತಂದೆ ಅಂದ್ರು ಸಹ ಇದೇ ಮಾತು ಅವತ್ತು ಹೇಳಿದ್ದು. ನೀವು ಯಾರನ್ನು ಸಹ ನಂಬಬೇಡಿ. ವಯಸ್ಸಾದವರಿಗೆ ನಾನು ಹೇಳುವಂತಹ ಮಾತು, ನನ್ನ ವಿಡಿಯೋ ನೋಡ್ತಿರುವಂತಹ ತಾಯಿ ತಂದೆಯಂದಿರು, ವಯಸ್ಸಾದಂತಹ ತಂದೆ ತಾಯಿಯಂದಿರು, ನಿಮ್ಮ ಆಸ್ತಿಗಳನ್ನು ಮಕ್ಕಳಿಗೆ ಎಷ್ಟು ಬೇಗ ಬೇಗವಾಗಿ ನೀವು ಭಾಗ ಇಡಬೇಡಿ, ಅವರಿಗೆ ಕೊಟ್ಬಿಡ್ಬೇಡಿ. ನಿಮ್ಮ ಸೇಫ್ಟಿ ನೋಡಿ ಆ ನಂತರ ಅವರಿಗೆ ಬೇಕಾದಂತಹ ವ್ಯವಸ್ಥೆ ಮಾಡಿ. ಇಲ್ಲದ್ರೆ ಅನಾಥ ಆಶ್ರಮಕ್ಕೆ ನೀವು ಸಹ ಹೋಗ್ಬೋದು. ನೀವು ಅನ್ಕೊಳ್ಬೇಡಿ ಅಥವಾ ನೀವು ಹೇಳ್ಬೇಡಿ ನಮ್ಮ ಹತ್ರ ಅದು ಮಾಡಲ್ಲ ನಮ್ಮ ಮಕ್ಕಳು, ಹಾಗೆ ಅಲ್ಲ ಹೀಗೆ ಅಂತ ನೀವು ಹೇಳ್ಬೇಡಿ ದಯವಿಟ್ಟು. ಯಾಕಂತ ಕೇಳಿದ್ರೆ ಅನಾಥ ಆಶ್ರಮಕ್ಕೆ ಹೋಗಿ ನೋಡಿದ್ರೆ ಯಾರು ಮಕ್ಕಳು ಇದ್ರೂನು ಸಹ ಅವರಲ್ಲಿ ಆಸ್ತಿ ಇಲ್ಲದೇನಿಲ್ಲ, ಅಂತಸ್ತು ಇಲ್ಲದೇನಿಲ್ಲ, ಅವರಿಗೆ ಬುದ್ಧಿ ಇಲ್ಲದೇನಿಲ್ಲ. ಒಳ್ಳೆ ಇಂಜಿನಿಯರ್ ತಾಯಿ ತಂದೆಯವರು ಇರುವುದು ಅನಾಥ ಆಶ್ರಮದಲ್ಲಿ. ಎಲ್ಲ ಬುದ್ಧಿ ಇದ್ದವರೇ ಮಾಡುದು, ಬುದ್ಧಿ ಇಲ್ಲದವರು ಯಾವ ಸಹ ಈ ಮಾಡಲ್ಲ. ಕೂಲಿ ಕೆಲಸ ಮಾಡುವವ ಈ ತರ ಮಾಡಲ್ಲ, ಅವನಿಗೆ ತಂದೆ ತಾಯಿಯ ನೋವು ಗೊತ್ತಿದೆ, ಆಯ್ತಾ? ನಿಮ್ಮ ಆಸ್ತಿ, ನೀವು ನಿಮ್ಮ ಮಕ್ಕಳಿಗೆ ಆಸ್ತಿ ಕೊಡ್ಬೇಕಾದ್ರೆ ಅದರಲ್ಲಿ ಒಂದು ಪಾಲು ಮಾತ್ರ ನೀವು ನಿಮಗೆ ಮೀಸಲಾತಿಡಿ, ಒಂದು ಭಾಗ ನಿಮಗೋಸ್ಕರ ಇಡಿ. ಯಾಕೆಂತ ಕೇಳಿದ್ರೆ ನಿಮ್ಮನ್ನು ಅವಸಾನದ ಶ್ವಾಸದವರೆಗೂ ಯಾವ ಮಕ್ಕಳು ನಿಮ್ಮನ್ನು ನೋಡ್ತಾರ ಆ ಮಕ್ಕಳಿಗೆ ಲಾಸ್ಟಿಗೆ ಅಂತ ಬರ್ದು ಬಿಡಿ. ಆಸ್ತಿ ಅಂತಸ್ತು ಯಾರು ಕೊಂಡೋಗಲ್ಲ, ಆದ್ರೆ ನಿಮ್ಮನ್ನು ನೋಡುವ ಮಕ್ಕಳಿಗೆ ಮಾತ್ರ ನೀವು ಕೊಟ್ಬಿಡಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾನು ಈ ವಿಷಯ ಎತ್ತಿಡ್ಲಿಕ್ಕೆ ಕಾರಣವೇನಂತ ಕೇಳಿದ್ರೆ, ಒಂದು ವಿಡಿಯೋ ನೋಡಿದ್ದೆ ನಾನು ನಮ್ಮ ಬೆಂಗಳೂರು ಆ ಭಾಗದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು. ತನ್ನ ಹೆಂಡತಿ ಅಥವಾ ಹೆಂಡತಿ ಗಂಡನನ್ನು ತಕೊಂಡು ಬಂದು ಅನಾಥ ಆಶ್ರಮಕ್ಕೆ ಹಾಕುವುದು ಯಾಕೆ ಅಂತ ಕೇಳಿದ್ರು ಗೊತ್ತಾ? ಆ ತಂದೆಯು ಆ ತಾಯಿಯು ವಯಸ್ಸಾಗಿ ಹೋಗಿದ್ದಾರೆ. ತನ್ನ ಹೆಂಡತಿ ತಕೊಂಡು ಅನಾಥ ಆಶ್ರಮಕ್ಕೆ ತಕೊಂಡು ಬರುವಂತಹ ಸಂದರ್ಭದಲ್ಲಿ ಅಲ್ಲಿ ಆ ತಾಯಿ ಹೇಳುವಂತ ಮಾತು ಏನಂತ ಕೇಳಿದ್ರೆ, ನನ್ನ ಗಂಡನಿಗೆ ನನ್ನ ಮಕ್ಕಳು ಹೊಡಿತಾರೆ, ಅದು ನೋಡ್ಲಿಕ್ಕೆ ನನಗೆ ಸಾಧ್ಯವಿಲ್ಲ, ನಾನಾದ್ರೂ ಸ್ವಲ್ಪ ದುಡಿದು ಏನಾದ್ರೂ ಮಾಡ್ತೇನೆ, ನನ್ನ ಈ ಗಂಡನಿಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ನಡ್ಲಿಕ್ಕೆ ಆಗಲ್ಲ, ಕಷ್ಟ ಆಗತ್ತೆ, ಒಂದು ಹೊತ್ತಿನ ಊಟ ಟ್ಯಾಬ್ಲೆಟ್ ಕೊಟ್ರೆ ನೀವು ಸಹಾಯ ಆಗತ್ತೆ ಅಂತ.
ಆ ಅಮ್ಮ ಕೂಗ್ತಾರೆ, ಕೂಗ್ತಾರೆ. ಯಾಕೆ ಗೊತ್ತಾ? ಈ ವಯಸ್ಸಿನಲ್ಲಿ ನನ್ನ ಜೀವನದಲ್ಲಿ ನನ್ನ ಜೀವ ಇದ್ರೂ ಸಹ ನನ್ನ ಗಂಡನನ್ನು ತಕೊಂಡು ಬಂದು ನಾನು ಅನಾಥ ಆಶ್ರಮಕ್ಕೆ ಹಾಕಿದೆ. ತಂದೆಯನ್ನು ಮಕ್ಕಳನ್ನು ಅನಾಥ ಆಶ್ರಮಕ್ಕೆ ಹಾಕುವ ತಾಯಂದಿರು ಸಹ ಇದ್ದಾರೆ. ತಂದೆಯಂದಿರು ತಾಯಂದಿರನ್ನು ಮಕ್ಕಳನ್ನು ಹಾಕುವಂತಹ ಅನಾಥ ಆಶ್ರಮಕ್ಕೆ ಹಾಕುವಂತಹ ವ್ಯಕ್ತಿಗಳು ಸಹ ಇದ್ದಾರೆ. ಅದೇ ಹೆಂಡತಿ ತನ್ನ ಪತ್ನಿಯನ್ನು ತಕೊಂಡು ಬಂದು ಅನಾಥ ಆಶ್ರಮಕ್ಕೆ ಹಾಕುವಂತಹ ಪರಿಸ್ಥಿತಿ ಕಣ್ಣಿಗೆ ಕಾಣ್ಲಿಕ್ಕೆ ಸಿಕ್ಕಿತು. ಎಷ್ಟು ನೋವಾಗತ್ತೆ. ಆ ತಾಯಿ ಬಿಕ್ಕಿ ಬಿಕ್ಕಿ ಅಳುತ್ತಾರೆ, ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ನನ್ನ ಗಂಡನನ್ನು ನಾನು ತಕೊಂಡು ಬಂದ ಅನಾಥ ಆಶ್ರಮಕ್ಕೆ ಹಾಕಿದ್ದೆ. ಅವರು ಒಳ್ಳೆ ಇದ್ದಂತಹ ಸಂದರ್ಭದಲ್ಲಿ, ಯೌವನದಲ್ಲಿದ್ದಂತಹ ಸಂದರ್ಭದಲ್ಲಿ, ಅವರಿಗೆ ಆರೋಗ್ಯ ಇದ್ದಂತಹ ಸಂದರ್ಭದಲ್ಲಿ ನನ್ನ ಮಕ್ಕಳನ್ನು ಎಷ್ಟು ಚಂದಾಗಿ ನೋಡಿದ್ದಾರೆ. ಅವತ್ತೇ ನಾನು ಅವರಿಗೆ ಹೇಳಿದ್ದೆ, ಆಸ್ತಿ ನೀವು ಸಂಪೂರ್ಣವಾಗಿ ಅವರಿಗೆ ಕೊಡಬೇಡಿ. ಅವರು ಹೇಳಿದಂತಹ ಮಾತು ಏನಂತ ಕೇಳಿದ್ರೆ, ತಂದೆಯಾದವ ಹೇಳಿದ್ದು, ಅದು ನನ್ನ ಮಕ್ಕಳು, ನನಗೆ ಹಾಗೆ ಮಾಡಲ್ಲ ಅಂತ. ಯಾರು ಹೇಳುದು? ಇದೇ ಹೆಂಡತಿ ಗಂಡನನ್ನು ತಕೊಂಡು ಬಂದು ಅನಾಥ ಆಶ್ರಮಕ್ಕೆ ಹಾಕುವಂತಹ ಸಂದರ್ಭದಲ್ಲಿ ಮಾತನಾಡಿದಂತಹ ಮಾತು. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಒಂದು ತಾಯಿಯ ಮಗ. ನನ್ನ ತಾಯಿಗೆ ನನ್ನಿಂದ ಏನೋ ಖುಷಿ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ, ಆದ್ರೆ ನನ್ನ ತಾಯಿಯ ಅವಸಾನದವರೆಗೆ, ಲಾಸ್ಟ್ ವರೆಗೆ ಚೆನ್ನಾಗಿ ನೋಡುವಂತಹ ಒಂದು ಭಾಗ್ಯ ನಮ್ಗೆ ಸಿಕ್ಲಿ ಅಂತ ಪ್ರಾರ್ಥಿಸ್ತಾ, ನಮ್ಮ ತಂದೆ ತಾಯಿಯಂದಿರನ್ನು ಯಾವತ್ತೂ ಸಹ ಅನಾಥ ಆಶ್ರಮಕ್ಕೆ ಹಾಕ್ಬೇಡಿ. ಅವರಿಗೆ ಬೇಕಾದದ್ದು ಒಂದು 3 ಹೊತ್ತಿನ ಊಟ ಮಾತ್ರ. ಅವ್ರು ನಿಮ್ಮ ಹತ್ರ ಬೇರೆ ಏನು ಕೇಳಲ್ಲ. ನೀನು ಎಷ್ಟೇ ಕೆಟ್ಟವನಾದ್ರೂ ಸಹ ನೀನು ನಿನ್ನ ತಾಯಿಗೆ, ನಿನ್ನ ತಂದೆಗೆ ನೀನು ಮಗನೇ ಆಗಿರ್ತಿ. ನೀ ಎಷ್ಟೋ ದೊಡ್ಡ ಅಧಿಕಾರಿ ಆದ್ರೂ ಸಹ, ನೀನು ಎಷ್ಟೋ ಈ ದೇಶದ ಪ್ರಧಾನ ಮಂತ್ರಿನೂ ಆದ್ರೂ ಸಹ, ಈ ದೇಶದ ಪೊಲೀಸ್ ಕಮಿಷನರ್ ಆದ್ರೂ ಸಹ, ಈ ದೇಶದ ನೀವೊಂದು ಸ್ವಾಮಿ ಆದ್ರೂ ಸಹ, ಈ ದೇಶದ ನೀವೊಂದು ಪ್ರಜೆ ಆದ್ರೂ ಸಹ, ನಿನ್ನ ತಾಯಿ ತಂದೆಗೆ ನೀನು ಒಂದು ಸಣ್ಣ ಕೂಸು ಮಾತ್ರ. ನಿನ್ನ ದೇಹ ಬೆಳೆದಿರಬಹುದು, ನಿನಗೆ ವಯಸ್ಸಾಗಿರಬಹುದು, ನಿನ್ನ ತಾಯಿ ತಂದೆಗೆ ನೀನು ಒಂದು ಸಣ್ಣ ಮಗು ತರ. ಯಾಕೆಂತ ಕೇಳಿದ್ರೆ ನಮಗೂ ಸಹ ಮಕ್ಕಳಿದ್ದಾರೆ ಅಲ್ವಾ? ನನ್ನ ಪ್ರೀತಿಯ ವೀಕ್ಷಕರೇ, ನೀವು ನೋಡ್ತಿರುವಂತಹ ಒಬ್ಬೊಬ್ಬರಿಗೂ ಸಹ ಮಕ್ಕಳಿದ್ದಾರೆ. ನಾಳೆ ಈ ತರ ನಿಮಗೂ ಆಗಬಾರದು ಅಂತ ನಾನು ಭಾವಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.